ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬೆಳಗಿನ ಗಡಿಬಿಡಿಯಲ್ಲಿ ಅರ್ಜೆಂಟಲ್ಲಿ ತಿಂಡಿ ಮಾಡಬೇಕಾದ್ರೆ ಹಿಂದಿನ ದಿನ ಅಕ್ಕಿ ನೆನೆಸೋದು ರುಬ್ಬೋದು ಒಂದೊಂದು ಸಲ ಮರ್ತೋಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ದಿಢೀರಾಗಿ ಹೇಗೆ ಪಡ್ಡುನ ಮಾಡ್ಬೋದಂತ ನೋಡೋಣ. ತುಂಬಾ ರುಚಿಯಾಗಿ ಬರುತ್ತೆ. ತುಂಬ ಕಮ್ಮಿ ಸಾಮಗ್ರಿಗಳನ್ನ ಮಾಡಿ ಅಕ್ಕಿ ರುಬ್ಬಿ ಮಾಡಿರೋವಂತಹ ಪಡ್ಡುಗಿಂತಲೂ ರುಚಿಯಾಗಿರುವಂತಹ ಪಡ್ಡುನ ಇನ್ಸ್ಟಂಟಾಗಿ ಮಾಡ್ಕೊಳ್ಬೋದು. ಈ ಪಡ್ಡು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಮೊದಲು ಒಂದು ಬಟ್ಲು ಅವಲಕ್ಕಿನ ಒಂದು ಎರಡು ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಹತ್ತು ನಿಮಿಷ ನೆನೆಸ್ಕೊಳ್ತಾ ಇದ್ದೀನಿ. ನೀವು ಈರುಳ್ಳಿ ಕ್ಯಾರೆಟ್ ಎಲ್ಲ ಹೆಚ್ಚಿ ತುರ್ಕೊಳ್ಳೋ ಅಷ್ಟೊತ್ತಿಗೆ ಇದು ನೆಂದು ಬಿಡುತ್ತೆ. ಇದು ನೆನೆಯೋ ಅಷ್ಟರಲ್ಲಿ ನಾನು ಒಂದು ಬಟ್ಲು ಚಿರೋಟಿ ರವೆ ತೊಗೊಂಡಿದ್ದೀನಿ. ಇಲ್ಲಾಂದರೆ ಇಡ್ಲಿ ರವೆನೂ ಸಹ ತೊಗೋಬೋದು. ಒಂದು ಬಟ್ಲು ಚಿರೋಟಿ ರವೆ, ಒಂದು ಬಟ್ಲು ಗಟ್ಟಿ ಮೊಸರನ್ನ ತೊಗೊಂಡಿದ್ದೀನಿ. ತುಂಬ ಏನು ಹುಳಿ ಬಂದಿಲ್ಲ, ಸ್ವಲ್ಪ ಸಿಹಿಯಾಗಿರೋ ಮೊಸರನ್ನೇ ತೊಗೊಂಡಿದ್ದೀನಿ. ಒಂದು ಬಟ್ಲು ಅವಲಕ್ಕಿನ ನೆನೆಸಿದ್ದೀವಲ್ಲ, ಅದನ್ನು ನೀರನ್ನು ಸಪ್ರೇಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರವೆ, ಅವಲಕ್ಕಿ ಮತ್ತು ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇದನ್ನು ಇನ್ಸ್ಟೆಂಟಾಗೇ ಮಾಡ್ಕೊಳ್ಬೋದು, ಹಿಂದಿನ ದಿನ ರುಬ್ಬೋದು ಬೇಡ. ಈ ಹಿಟ್ಟನ್ನು ರುಬ್ಕೊಂಡಿದ್ದೀವಲ್ವ, ಇದನ್ನು ಸಹ ಸ್ವಲ್ಪ ಸಮಯ ಇಡಬೇಕು ಅಂತ ಏನಿಲ್ಲ. ತಕ್ಷಣವೇ ನಾವು ಪಡ್ಡುನ ಹಾಕ್ಕೊಂಡ್ರೂ ತುಂಬಾ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬರುತ್ತೆ. ರುಬ್ಬಿಟ್ಕೊಂಡಿದ್ದಾದಮೇಲೆ ಇದಕ್ಕೆ ಒಂದು ಈರುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ, ಒಂದು ಚಿಕ್ಕ ಕ್ಯಾರೆಟನ್ನು ತುರ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಬೇರೆ ತರಕಾರಿಗಳನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ, ಕ್ಯಾಪ್ಸಿಕಮ್ನ ಸಣ್ಣ ಸಣ್ಣದಾಗಿ ಹೆಚ್ಚಿ ತೊಗೊಳ್ಬೋದು. ನಿಮಗೆ ಯಾವ ತರಕಾರಿ ಇಷ್ಟ ಆಗುತ್ತೋ ಆ ತರಕಾರಿನ ಸಣ್ಣದಾಗಿ ಹೆಚ್ಚಿ ತೊಗೊಳ್ಳಿ. ರುಬ್ಬಿರೋಂತಹ ಹಿಟ್ಟಿಗೆ ಸ್ವಲ್ಪ ತರಕಾರಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಸೋಡಾ ಪುಡಿನ ಸ್ವಲ್ಪನೂ ಬಳಸೇ ಇಲ್ಲ, ಹಾಗೆಯೇ ತುಂಬ ಸಾಫ್ಟಾಗೇನೆ ಪಡ್ಡುನ ರೆಡಿ ಮಾಡ್ಕೊಳ್ಬೋದು. ನಿಮಗೆ ಇಷ್ಟ ಆದರೆ ಮಾತ್ರ ಸೋಡಾ ಪುಡಿ ಹಾಕ್ಕೊಳ್ಳಿ. ನಾನು ಯಾವತ್ತೂ ಇಡ್ಲಿ ದೋಸೆಗೆ ಹಿಂದಿನ ದಿನ ನೆನೆಸು ಮಾಡಿದ್ರು ಅಷ್ಟೇ, ದಿಢೀರಾಗಿ ಮಾಡೋದು ಹಿಟ್ಟನ್ನು ಅಷ್ಟೇ ಸೋಡಾ ಪುಡಿನ ಅಷ್ಟೊಂದು ಬಳಸೋದಿಲ್ಲ. ನೋಡಿ, ಹಿಟ್ಟನ್ನು ರುಬ್ಬಿ ಸ್ವಲ್ಪ ತರಕಾರಿ ಸೇರಿಸಿ ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ಒಂದು ಗಂಟೆ ಅರ್ಧ ಗಂಟೆ ಏನೋ ನೆನೆಯೋಕ್ಕೆ ಬಿಡೋ ಅವಶ್ಯಕತೆ ಇಲ್ಲ. ತಕ್ಷಣವೇ ಪಡ್ಡು ಹಂಚನ್ನ ಬಿಸಿ ಮಾಡಿಕೊಂಡು ಇದನ್ನು ಹಾಕ್ಕೊಂಡ್ರೆ ಆಯಿತು. ಹಂಚನ್ನು ಸಹ ಚೆನ್ನಾಗಿ ಬಿಸಿಯಾಗಿದೆ, ಹಿಟ್ಟನ್ನು ಸಹ ಚೆನ್ನಾಗಿ ರೆಡಿಯಾಗಿದೆ, ಕಲಸಿಟ್ಕೊಂಡಿದ್ದೀನಿ. ಹಂಚಿನ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೂ ಎಲ್ಲೂ ಇಟ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಪಡ್ಡು ಬಂದಿತ್ತು. ನೀವು ಬೆಳಗ್ಗೆ ಅರ್ಜೆಂಟ್ ಇದ್ದಾಗ ಹಿಂದಿನ ದಿನ ನೆನೆಸಿರಲ್ವಲ್ಲ, ಆ ಟೈಮಲ್ಲಿ ಬೇಕಾದರೆ ಕಲಸಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಮುದ್ದೆ, ಅನ್ನ, ಚಪಾತಿ ಊಟಕ್ಕೆ ತಿಂದು ಬೇಜಾರಾಗಿದ್ದರೆ ಅಂಥ ಸಂದರ್ಭದಲ್ಲೂ ನೀವು ಈ ದಿಢೀರ್ ಪಡ್ಡುನ ಮಾಡ್ಕೊಳ್ಬೋದು. ಇಲ್ಲ ಮಕ್ಕಳು ಸಂಜೆ ಸ್ಕೂಲಿಂದ ಬಂದಾಗ ಸ್ವಲ್ಪ ಸಣ್ಣ ಪುಟ್ಟ ಹಸಿವಿಗೂ ಸಹ ದಿಢೀರಂತ ಮಾಡ್ಕೊಳ್ಬೋದು. ಇದೆಲ್ಲ ಮನೇಲಿ ಸಾಮಾನ್ಯವಾಗಿ ಇರುವಂತಹ ಸಾಮಗ್ರಿಗಳನ್ನೇ ಹಾಕಿ ಮಾಡಿರೋದ್ರಿಂದ ತುಂಬ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಪಡ್ಡನ್ನು ಹಂಚಿನ ಮೇಲೆ ಹಾಕಾಗಿದೆ. ಒಂದು ಐದು ನಿಮಿಷ ಒಂದು ಪ್ಲೇಟ್ ಮುಚ್ಚಿ ಇಟ್ಟಿದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಬೆಂದಿದೆ.
ತುಂಬ ಸುಲಭವಾಗಿಯೇ ಬಿಟ್ಕೊಳ್ಳುತ್ತೆ ನೋಡಿ. ಒಂದೊಂದ್ಸಲ ಅಕ್ಕಿ ನೆನೆಸಿ ರುಬ್ಬಿ ಫರ್ಮೆಂಟೇಷನ್ಗೆ ಬಿಟ್ಟಿದ್ದಾಗಲೂ ಸಹ ಒಂದೊಂದ್ಸಲ ಅದು ಹಂಚಿಗೆ ಕಚ್ಕೊಳ್ಬಿಡುತ್ತೆ. ಇದು ದಿಢೀರಾಗಿ ರವೆಲಿ ಅವಲಕ್ಕಿಲಿ ಮಾಡಿರೋದು, ಸ್ವಲ್ಪನೂ ಇಟ್ಕೊಳ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಜಾರಿ ಬರ್ತಾ ಇದೆ ನೋಡಿ. ಎಲ್ಲೂ ಹಂಚಿಗೆ ಅಂಟ್ಕೊಂಡಿಲ್ಲ, ಅಷ್ಟು ಸುಲಭವಾಗಿ ಬರ್ತಿದೆ. ನಾ ಎಣ್ಣೆನೂ ತುಂಬ ಏನು ಬಳಸಿಲ್ಲ. ಫಸ್ಟಿಗೆ ನಾನು ಹಂಚಿಗೆ ಹಾಕ್ಕೊಂಡಿದ್ದಷ್ಟೇ, ಆಮೇಲೆ ಎಣ್ಣೆನೂ ಸ್ವಲ್ಪನೂ ಹಾಕ್ಕೊಂಡಿಲ್ಲ. ಇವಾಗ ತಿರುಗಿಸಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡು ತೆಕ್ಕೊಂಡ್ರೆ ದಿಢೀರಾಗಿ ಮಾಡುವಂತಹ ಪಡ್ಡು ರೆಡಿ ಆಯಿತು. ಕಲರು ನೋಡಿ ಎಷ್ಟು ಚೆನ್ನಾಗಿ ಕಲರನ್ನು ಬಂದಿದೆ, ನೋಡಿದ್ರೆ ಗೊತ್ತಾಗ್ತಿದೆ ಕ್ರಿಸ್ಪಿಯಾಗೂ ಇದೆ, ಸಾಫ್ಟಾಗೂ ಇದೆ. ಎಲ್ಲ ಪಡ್ಡನ್ನು ತೆಕ್ಕೊಂಡಿದ್ದೀನಿ ನೋಡಿ. ನಾವು ಒಂದು ಬಟ್ಲು ಕಲಸಿರೋದ್ರಲ್ಲಿ ಎರಡು ಸಲ ರೆಡಿ ಮಾಡ್ಕೊಳ್ಬೋದು, ಅಷ್ಟು ಪಡ್ಡು ರೆಡಿ ಆಯಿತು. ಬಿಸಿ ಬಿಸಿಯಾಗಿರುವಂತಹ ದಿಢೀರಾಗಿ ಮಾಡುವಂತಹ ಪಡ್ಡು ರೆಡಿ ಆಯಿತು. ಈ ರೆಸಿಪಿ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮಕ್ಕಳಿಗೆ ಅರ್ಜೆಂಟ್ ಇರುತ್ತೆ, ಅಂಥ ಸಂದರ್ಭದಲ್ಲಿ ನೀವು ದಿಢೀರಾಗೆ ಮಾಡ್ಕೊಳ್ಬೋದು. ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಹೊಸದಾಗಿ ಯಾರೆಲ್ಲ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಫಾಲೋ ಮಾಡಿ. ಫೇಸ್ಬುಕ್ಕಲ್ಲಿ ಹಾಕೋ ರೆಸಿಪಿಗಳನ್ನ ಎಲ್ಲರೂ ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ನೋಡ್ತಾ ಇರೋರು ಎಲ್ರಿಗೂ ಧನ್ಯವಾದಗಳು. ಇದನ್ನು ಹಾಗೆ ತಿನ್ಬೋದು ನಾವು. ಕ್ಯಾರೆಟು, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ ಒಂದೊಂದ್ಸಲ ಚಟ್ನಿ ಸಾಂಬಾರು ಏನೂ ಬೇಡ, ಹಾಗೆ ತಿಂದ್ರೂ ತುಂಬಾ ರುಚಿಯಾಗಿತ್ತು. ತೆಂಗಿನಕಾಯಿ ಚಟ್ನಿ ಇದಕ್ಕೆ ಒಂದೊಳ್ಳೆ ಕಾಂಬಿನೇಷನು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. Thank you for watching.